ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
మాకు ఆపోజిట్ కానీ మోదీ, మాకేం రూపాయి ఎవరు ఇద్లే, మేము మోదీకే వేస్తాం ఓటు.
ಮೋದಿ ಕಡೆ ತುಂಬ ಉತ್ತಮ ಕೆಲಸ ಎಲ್ಲ ಆಗಿದೆ, ತುಂಬ ಯೋಜನೆಗಳಿದೆ.
ನಮಗೆ ಮೋದಿನೇ ಬರಬೇಕು ಅಂತ.
ಬಟ್ ನಮ್ಮ ಮೇಲೆ ಅಂತೂ ಮೋದಿ ಇರಬೇಕು. ಜೈ ಮೋದಿ.
మాకు మోదీ గ్యారంటీ.
ಬಿ ಜೆ ಪಿಗೆ.
ಮೋದಿದು ಸೇರಿದೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಎಲ್ಲ ಸೌಲಭ್ಯಗಳು ದೊರಕಿದೆ.
ಆಯುಷ್ಮಾನ್ ಕಾರ್ಡ್ ಆಗಿರ್ಬೋದು, ಶ್ರೀರಾಮ ಮಂದಿರ ಆಗಿರ್ಬೋದು, ತುಂಬ ಟೆಕ್ನಾಲಜಿ ಎಲ್ಲ ಮುಂದುವರೆದಿದೆ. ಯು ಪಿ ಐಗಳಲ್ಲಿ ಎಲ್ಲ ತುಂಬ ಮುಂದುವರಿತದೆ ಇಂಡಿಯಾ. ಬೇರೆ ದೇಶದಲ್ಲಿ ಇಂಡಿಯಾದಲ್ಲಿ ತುಂಬ ಪ್ರೌಡಾಗಿ ಹೇಳ್ಕೊಂಡು ಪ್ರೌಡ್ ಇದೆ. ಅದಕ್ಕೆ ನಾವು ಮೋದಿಗೆ ಓಟಾಗಿ ಇಷ್ಟಪಡ್ತಾ ಇದ್ದೀವಿ.
ರೀಸನ್ ಕಾಂಗ್ರೆಸ್ ಬಂದು ಏನು ಮಾಡಿಲ್ಲ, ಅದಕ್ಕೆ ಬಿ ಜೆ ಪಿಗೆ ಹಾಕೋಣ ಅಂತ.
ಇಂಡಿಯಾದಲ್ಲಿ ಯಾವುದೇ ಥರ ರೋಡ್ಸ್ ಆಗಿರ್ಬೋದು, ಮೆಟ್ರೋ, ಬೆಂಗಳೂರಲ್ಲಿ ಮೆಟ್ರೋ ಆಗಿರ್ಬೋದು, I T I C G S ಟಿಗಳಾಗಿರ್ಬೋದು, ಎಲ್ಲ ಥರದಲ್ಲಿ ಮುಂದೆ ಬರೀತಾ ಇದೆ. ಅದರಿಂದ ನಾನು ಬಿ ಜೆ ಪಿ ಓಟಾಗಿ ಇಷ್ಟಪಡ್ತಾ ಇದ್ದೀನಿ.
అది బాగా అనుకూలమైన దేశం బాగుంది. వేరే కంట్రీలో కాశ్మీర్లో కానీ ఏమయ్యా అంతే కదా, ఇది కూడా అంతే. మాకు ఏం ఫ్రీ ఈయనే వద్దు, దేశం బాగుంటుంది. మోదీ వచ్చినాకనే దాని టార్గెటే వేరే. అట్లా మోదీకే.
ಅದು ಮೈತ್ರಿ ಆಗಿದೆ, ನಮ್ಗೆ ಯಾವ ತೊಂದರೆ ಇಲ್ಲ. ಎರಡು ಪಕ್ಷ ಆದ್ರೂ ಒಂದೇ, ನಾವು ಜೆ ಡಿ ಎಸ್ಗಾದ್ರೂ ಹಾಕ್ತೀವಿ. ಮೈತ್ರಿ ಆಗಿದೆ ಅಂದರೆ ಜೆ ಡಿ ಎಸ್ಗೆ ನಾನು ಓಟಿರುತ್ತೆ. ಯಾವಾಗ ನಮ್ಮ ಪರ ಸಪೋರ್ಟ್ ಬಿ ಜೆ ಪಿಗೆ.
ಬಟ್ ಬಿ ಜೆ ಪಿನೇ ಬೇಕು ಅಂದರೆ ಅವರು ಮೋದಿ ಬರಬೇಕು ಅಂತಂದಿದೆ ಅಷ್ಟೆ.
ಮೋದಿ ಸರ್ಕಾರನೇ ಮೇಲಪ್ಪ.
ಯಾವ ರೀತಿ ಅಂತ?
ಬೆಳೆದು ಪರವಾಗಿಲ್ಲ, ಗೊಬ್ಬರದು ಪರವಾಗಿಲ್ಲ. ಇದು ಏನು ಮಾಡಿಲ್ಲ ಕಾಂಗ್ರೆಸ್ ಅವರು ಬಂದು. ಎರಡು ಸಾವಿರ ಒಂದು ಕೊಡ್ತಾ ಇದ್ದಾರೆ, ಬಸ್ ಚಾರ್ಜ್ ಫ್ರೀ ಮಾಡಿದ್ದಾರೆ ಅಷ್ಟೇ, ಇನ್ನೇನು ಇಲ್ಲ.
ಮೋದಿ ಗ್ಯಾರಂಟಿನ ಕಾಂಗ್ರೆಸ್ ಗ್ಯಾರಂಟಿ?
ಮೋದಿನೇ ಗ್ಯಾರಂಟಿ.
ఏం చేసినారు చేయలేదో మేము మా లైఫ్లో మా కుటుంబం అంతా మోదీకే ఓటు గ్యారంటీ. మోదీ అయినప్పుడు ఇంకా మోదీదే, జేడీఎస్ జేడీఎస్ మోదీదే అంతే.
ಆದರೆ ಕೂಡ ಬಿ ಜೆ ಪಿಗೆ ಹಾಕೋದು.
ಯಾಕೆ ಅಂದರೆ ಅವರಿದ್ರೆ ಎಲ್ಲ ಕರೆಕ್ಟಾಗಿರುತ್ತೆ ಅಂತ ಒಂದು ಅರ್ಥ. ಬೇರೆಯವರು ರಾಜಕೀಯ ಬೇರೆ ಬೇರೆ ನಡೆಸ್ತಾರೆ, ಬಟ್ ಅವ್ರು ಪರವಾಗಿಲ್ಲ ಮೋದಿ.
ನಮಗೆ ಯುವ ಜನತೆಗೆ ಹೆಲ್ಪ್ ಮಾಡಬೇಕು, ಬಡವ್ರಿಗೆ ಸಹಾಯ ಮಾಡಬೇಕು. ಮತ್ತು ಈಗಿರ್ತಕ್ಕಂಥ ಪರಿಸ್ಥಿತಿ ಬ ಬರ ಪರಿಸ್ಥಿತಿಗಳನ್ನು ಒಂದು ಉತ್ತಮ ಭರವಸೆಗಳೊಂದಿಗೆ ಯಾರು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅವ್ರಿಗೆ ನಮ್ಮ ಓಟ್ ಕೊಡಬೇಕು ಅಂತ ನಮ್ಮ ಇಷ್ಟ.
ಬಟ್ ನಾವು ಬಂದ್ಬಿಟ್ಟು ಮೋದಿ.
ಈಗ ಬಿಜೆಪಿ
ಸೆಂಟ್ರಲಲ್ಲಿ ಸೆಂಟ್ರಲಲ್ಲಿ ಯಾರು ಬಂದರೂ ಓಕೆ, ಮೇಲೆ ಅಂತೂ B J P. Modi Modi guarantee.